ಹಾಯ್ ಹಲೋ, ನಾನು ವರುಣ್. ಇದು ನನ್ನ ಮೊದಲನೇ ಬ್ಲಾಗ್ ಇದೆ. ಅದರಿಂದ ನನ್ನ ಯಾವುದಾದರೂ ಒಂದು ಶಬ್ದ ತಪ್ಪಿದರೆ ನನ್ನನ್ನು ಕ್ಷಮಿಸಿರಿ. ಈ ಈ ಬ್ಲಾಗ್ದಲ್ಲಿ ನಾನು ನಮ್ಮ ತಂದೆ ಮಾಡಿದ ಎಲ್ಲ ತೋಟವನ್ನು ನಿಮಗೆ ತೋರಿಸುತ್ತೇನೆ. ಮೊದಲಿಗೆ ಇವು ಸೀತಾಫಲಕಾಯಿ ನೋಡ್ರಿ, ಸೀತಾಫಲಕಾಯಿ ರೀ. ಇದು ಆ ಕಡೆ ಕಬ್ಬು ರೀ. ಇವೆಲ್ಲ ದಂಡಿಗಳೇ ಹಚ್ಕೊತ ಹೋಗಿದ್ದೀವಿ ರೀ. ಮತ್ತು ಇನ್ನು ಮುಂದಿದಾವೆ ರೀ. ಇವು ನೋಡ್ರಿ, ಇದೆಲ್ಲ ಒಂದು ಸೀತಾಫಲ ಐತಿ. ಮತ್ತು ನಿಮಗೆ ಮತ್ತೊಂದು ತೋರ್ಸೋದು ಏನಂದ್ರೆ ರೀ, ಒಂದು ನಿಮಿಷ. ಹ್ಞೂ ಇದು ನೋಡ್ರಿ, ಇದೊಂದು ರೀ ನಾರು ತಗೋತಾನ್ರಿ. ಇದ್ರಿ ನಿಮಗೆ ಹೇಳ್ಬೇಕಂದ್ರೆ ಎರಡು ನೂರ ಐವತ್ತು ರೀ, ಮುನ್ನೂರು ರೀ ಗ್ರಾಮ್ ಮಟ್ಟ ಇರ್ತೈತೆ ರೀ. ಮತ್ತು ರೀ ಪಪ್ಪಾಯಿಕಾಯಿ ಭೀ ಇದಾವೆ ರೀ. ಇನ್ನೂ ಭಾಳ ಇದ್ದು ರೀ, ಅದನ್ನು ಕಟ್ ಮಾಡಿದೇವೆ ರೀ. ಮತ್ತು ರೀ ಮುಂದೊಂದು ಕೃಷಿ ಹೊಂಡ ಐತ್ರಿ. ಇದೊಂದು ನಮ್ಮದು ಇದು ಐತ್ರಿ, ಕಾಯಿಪಲ್ಯದ ರೀ. ಬೆನ್ನು ಸಾರಿ ವರ್ಣ ಎಲ್ಲ ಹಾಕಿದೇವೆ ರೀ. ಬೆನ್ನು ವರ್ಣ ಎಲ್ಲ ಹಾಕಿದೇವೆ ರೀ. ಮತ್ತು ಮುಂದೆ ರೀ ಒಂದು ಕೃಷಿ ಹೊಂಡ ಐತ್ರಿ, ನಿಮಗೆ ತೋರಿಸ್ತೀನಿ ಅದನ್ನು. ಇದು ನೋಡ್ರಿ, ಇದು ನಮ್ಮದು ರೀ. ಇದು ಮೊದಲನೇ ಕೃಷಿ ಹೊಂಡ ಇದ್ರಿ, ಮೊದಲನೇದು ಕೃಷಿ ಹೊಂಡ. ಮತ್ತೊಂದು ಐತ್ರಿ, ಅದು ನಿಮ್ಗೆ ರೀ ನೆಕ್ಸ್ಟ್ ಬ್ಲಾಗ್ನಾಗ ತೋರಿಸ್ತಾನೆ ರೀ. ಈಗ ರೀ ಇದಷ್ಟು ಇಷ್ಟ ರೀ. ಮತ್ತು ರೀ ಇಲ್ಲಿ ಪೇರುಕಾಯಿ ಇದಾವೆ ರೀ, ಪೇರುಕಾಯಿ ಭೀ ಇದಾವೆ ರೀ. ಎಲ್ಲ ಕಡೆ ಪೇರುಕಾಯಿ ಇದಾವೆ ರೀ ನೋಡ್ರಿ. ಅದು ನಮ್ಮದು ಹೊಲ ರೀ. ಆ ದಂಡಿ ಮಟ್ಟ ನಮ್ದು ಎಲ್ಲಾನು ಹೊಲ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಮುಂದಿನ ಎರಡು ನಮ್ಮ ಮನೆ ಮತ್ತು ಎರಡನೇ ಕೃಷಿ ಹೊಂಡ ನಿಮಗೆ ಮುಂದಿನ ಬ್ಲಾಗಲ್ಲಿ ತೋರಿಸುತ್ತೇನೆ. ಧನ್ಯವಾದಗಳು.